ಹಾಯ್ ಫ್ರೆಂಡ್ಸ್, ಹಲಸಿನ ಹಣ್ಣಿನ ಸೀಸನ್ ಈಗ. ಹಲಸಿನ ಹಣ್ಣು ಯಾವ ಥರ ಈಸಿಯಾಗಿ ಬಿಡಿಸ್ಕೋಬೋದು, ಯಾವ ಥರ ಕಟ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ನಾವು ಹಲಸಿನ ಹಣ್ಣು ಬಿಡಿಸ್ತಾ ಇರ್ತಾರಲ್ಲ, ಅವ್ರ ಹತ್ರ ಹೋಗಿ ಒಂದು ಇಪ್ಪತ್ತು ರೂಪಾಯಿದು, ಮೂವತ್ತು ರೂಪಾಯಿದು, ಐವತ್ತು ರೂಪಾಯಿದು ತಂದು ತಿಂತಾ ಇರ್ತೀವಿ.
ನಂದು ಬಂದ್ಬಿಟ್ಟ ಇರ್ತಾರೆ.
ಅದ್ರ ಬದಲಿ ಒಂದು ಹಣ್ಣನ್ನು ತಂದುಬಿಟ್ಟು ನೀವು ಈಸಿಯಾಗಿ ಈ ಥರ ಕಟ್ ಮಾಡ್ಕೊಳ್ಳಿ, ಈಸಿಯಾಗಿ ಬರುತ್ತೆ.
ಇನ್ನೊಂದು.
ಈಸಿಯಾಗಿ ಈ ಥರ ಬಿಡಿಸ್ಕೊಳ್ಳೋದು ನೋಡಿ, ಎಷ್ಟು ಚೆನ್ನಾಗೆಲ್ಲ ಒಂದು ಹಣ್ಣನ್ನು ತಂದುಬಿಟ್ಟು ಕಟ್ ಮಾಡಿಕೊಂಡ್ರೆ ನಾವು ಎಲ್ಲ ಎಷ್ಟು ಚೆನ್ನಾಗಿ ಮಾಡ್ಕೊಳ್ಳೋದು. ಹಲಸಿನ ಹಣ್ಣಿನ ಪಾಯಸ, ಹಲಸಿನ ಹಣ್ಣಿನ ಹೋಳಿಗೆ, ಹಲಸಿನ ಹಣ್ಣಿನ ಕಜ್ಜಾಯ ಹಾಗೆ ತಿನ್ನೋಕ್ಕಂತೂ ತುಂಬ ರುಚಿ ಇರುತ್ತೆ. ಇದಕ್ಕೆ ಎಲ್ಲ ಕೆಲವರು ಜೇನುತುಪ್ಪ ಅದೆಲ್ಲ ಹಾಕ್ಕೊಂಡು ತಿಂತಾರೆ. ನೀವು ಜೇನುತುಪ್ಪನೂ ಬೇಡ, ಏನೂ ಬೇಡ, ಇದು ಹಾಗೆ ಅದಕ್ಕಿಂತ ಸ್ವೀಟಾಗಿ ಚೆನ್ನಾಗಿರುತ್ತೆ. ಈ ಥರ ತಂದು ಆರಾಮಾಗಿ ಬಿಡಿಸ್ಕೊಂಡು ನಿಮಗೆ ಇಷ್ಟ ಆಗೋ ಥರ ತಿನ್ಬೋದು. ಏನಾದ್ರು ಸ್ವಲ್ಪ ಸ್ವಲ್ಪ ತಂದಿದ್ದು ತಿಂದರೆ ಸಮಾಧಾನವೂ ಇರಲ್ಲ, ಏನಿರಲ್ಲ. ಈ ಥರ ಒಂದು ಹಣ್ಣನ್ನು ತಂದುಬಿಟ್ಟು ಸುಲ್ಕೊಂಡು ಎಂಜಾಯ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಹಲಸಿನ ಹಣ್ಣು ಯಾವ ಥರ ಈಸಿಯಾಗಿ ಬಿಡಿಸ್ಕೋಬೋದು ಅಂತ ತೋರಿಸ್ಕೊಡ್ತೀನಿ. ಈ ಥರ ಬಿ ಬಿಡಿಸ್ಕೊಂಡು ಈ ಥರ ತಕ್ಕೋಬೋದು. ನೈಫ್ ಒಂದು ಶಾರ್ಪಾಗಿ ಇಟ್ಕೊಳ್ಳಿ. ನೈಫ್ ಶಾರ್ಪಾಗಿ ಇಟ್ಕೊಂಡ್ರೆ ನಾವು ಆರಾಮಾಗಿ ಈಸಿಯಾಗಿ ಬಿಡಿಸ್ಕೋಬೋದು. Okay friends, okay, see you, bye.